Anywhere you go, anywhere you go.
मागे जा. 1 1 2 3.
Hello friends, welcome back to my channel. ಎಲ್ಲರೂ ಆರಾಮದೀರ ಅಂತ ಅಂದ್ಕೊತೀನಿ. ನಾನು ಆರಾಮಾಗಿದ್ದೀನಿ. ಇವತ್ತು ಸಂಡೇ. ಬೆಳಗ್ಗೆ ಬೆಳಗ್ಗೆನೆ ನಾವು ಇಲ್ಲಿ ನಮ್ಮ ಮನೆ ಹತ್ರನೇ ಇರುವಂಥ ಒಂದು ಪಾರ್ಕಿಗೆ ಬಂದೀವಿ. ಮನೆಯಲ್ಲಂತೂ ನೀರು ಇರಲಿಲ್ಲ. ನೀರಿಲ್ಲ ಅಂತ ನಿಮಗೆ ಗೊತ್ತಾಯ್ತಲ್ಲ ಹೆಂಗಿರ್ತೈತಿ ಅಂಥೇಳಿ. ಸೊ ಏನು ಮಾಡೋಕೆ ಮನಸ್ಸಾಗೋಲ್ದಾಗಿತ್ತು. ನಾನಿವತ್ತು ದೋಸೆ ಅಥವಾ ನಾನು ಎವ್ರಿ ಸಂಡೇ ಏನಾಗ್ತೈತೆ ಅಂದ್ರೆ ನಾನು ದೋಸೆ, ಇಡ್ಲಿ ಅಥವಾ ಪಡ್ಡು ಏನಾದರೂ ಹಾಕಿರ್ತೀನಿ. ಇವತ್ತು ನೀರದ್ದು ಶಾರ್ಟೇಜ್ ಇದ್ದಿದ್ದ ಸಲುವಾಗಿ ನಾನು ಏನು ಹಾಕಿಲ್ಲ. ಯಾಕಂದ್ರೆ ಅದು ಮಾಡಿದಾಗ ಸ್ವಲ್ಪ ನೀರು ಜಾಸ್ತಿ ಬೇಕಾಗ್ತೈತಿ. ಹಾಗಾಗಿ ನೋಡಿರಿ ಇಲ್ಲಿ ತನ್ವಿ, ಮಾನ್ವಿ ಮತ್ತು ನಮ್ಮ ಮನೆಯವರು ಮುಂಚೆನೇ ಬಂದಿದ್ದರು. ಸ್ವಲ್ಪ ನನ್ನ ಮನೆಯೊಳಗೆ ಕೆಲಸ ಇತ್ತು, ಸೊ ಅದನ್ನೆಲ್ಲ ಮುಗಿಸಿ ಇವಾಗ ಜಸ್ಟ್ ಬಂದೀನಿ. ಬ್ಯಾಡ್ಮಿಂಟನ್ ತೊಗೊಂಡು ಬಂದಾರ, ಬ್ಯಾಡ್ಮಿಂಟನ್ ಆಡತ್ತಾರ. ನಮ್ಮ ತನ್ವಿ ಇಲ್ಲಿ ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿ ಬಂದ್ಲು. ಅಲ್ಲಿ ಮಾಡಿ ಬಂದು ಸ್ವಲ್ಪ ಇಲ್ಲಿ ಈಗ ಕುತ್ಕೊಂಡಾಳ, ಒಂದು 5 ನಿಮಿಷ ನೀರು ಕುಡಿಯತ್ತಾಳ. ನಾನು ಒಂದು ಹಂಗೆ ಒಂದು ರೌಂಡ್ ವಾಕ್ ಮಾಡೋಣ ಅಂಥೇಳಿ ಒಂದು ರೌಂಡ್ ಹಿಂಗೆ ವಾಕಿಗೆ ಹೊಂಟಿದ್ದೆ. ಯಾಕೇನೋ ಒಂದೀಗ 5-6 ಮಂತ್ಸ್ ಆಯಿತು, ನಾನು ಸ್ವಲ್ಪ ಭಾಳ ದಪ್ಪ ಆಗೀನಿ ಅಂತ ಹೇಳಿ ಅನ್ನಿಸ್ತೈತಿ. ಒಂದು ಸ್ವಲ್ಪ ಅಂದರೆ ಬೆಲ್ಲಿ ಫ್ಯಾಟ್ ಬಂದೈತಿ. ಆಮೇಲೆ ಸ್ವಲ್ಪ ಇಲ್ಲಿ ಬಂದಾಗಿಂದ ಚನ್ನಗಿರಿ ಒಳಗೆ ಏನಾಗಿತ್ತಂದ್ರೆ ಅಲ್ಲಿ ಭಾಳ ವೀಕ್ ಆಗಿಬಿಟ್ಟಿದ್ದೆ. ರಾತ್ರಿ ವಾಕಿಂಗಿಗೆ ಅಲ್ಲೆಲ್ಲರೂ ಸ್ವಲ್ಪ ಅಂದರೆ ನೇಬರ್ಸ್ ಎಲ್ಲ ಲೇಡೀಸ್ ಸ್ವಲ್ಪ ವಾಕಿಂಗ್ ಬರ್ತಿದ್ರು. ನಾನು ಅವ್ರ ಜೊತೆ ನಾನು ಹಂಗೆ ಸ್ವಲ್ಪ ಜಾಯಿನ್ ಆಗ್ತಿದ್ದೆ. ಅವಾಗೆಲ್ಲ ಏನು ಮಾಡತ್ತೀರಿ, ಡೈಟಿಂಗ್ ಅಂತ ಮಾಡತ್ತೀರಿ, ನಮಗೂ ಸ್ವಲ್ಪ ಹೇಳ್ರಿ, ಎಷ್ಟು ವೀಕ್ ಆಗಿಬಿಟ್ಟಿರಿ, ಎಷ್ಟು ತಳ್ಳಗಾಗಿರಿ ಅಂತೆಲ್ಲ ಅಂತಿದ್ರು. ಇಲ್ಲಿ ಬಂದಾಗಿಂದ ಭಾಳ ಸ್ವಲ್ಪ ದಪ್ಪಾಗಿನ ಅಂತ ನನಗೆ ಅನಿಸ್ತಾ ಐತಿ. ಯಾಕಂದ್ರೆ ನಾನು ಡ್ರೆಸ್ ಆಗಿರ್ಬೋದು ಅಥವಾ ಬ್ಲೌಸಸ್ ಆಗಿರ್ಬೋದು ಎಲ್ಲ ಫುಲ್ ಸ್ವಲ್ಪ ಫಿಟ್ ಫಿಟ್ ಆಗ್ತಾ ಇದಾವೆ. ಮತ್ತು ಆಮೇಲೆ ಹೊಟ್ಟೆ ಅಂತೂ ಭಾಳ ಬಂದೈತಿ. ಸೊ ಹಂಗೆ ನಾನು ಭಾಳ ದಿನ ಆಗಿತ್ತು ಬಂದಿದ್ದಿಲ್ಲ ಪಾರ್ಕಿಗೆ. ಹುಡುಗರ್ದು ಎಕ್ಸಾಮ್ಸು, ಆಮೇಲೆ ನಮ್ಮ ಮನೆ ಸದಾ ಪೂಜೆ ಎಲ್ಲ ಇತ್ತು, ಆಮೇಲೆ ಸ್ವಲ್ಪ ಹೆಲ್ತ್ ಎಲ್ಲ ಅಪ್ಸೆಟ್ ಆಗಿತ್ತು ಅಂಥೇಳಿ ನಾನು ಬಂದಿರಲಿಲ್ಲ. ಇವತ್ತು ಯಾಕೋ ಎಲ್ಲರೂ ಹುಡುಗರೆಲ್ಲ ಹೋಗಿದ್ದರು. ನಮ್ಮ ತನ್ವಿ ಅಮ್ಮ ನೀನು ಬಾ ನೀನು ಬಾ ಅಂತ ಹೇಳಿ ಬೆಳಗ್ಗೆ ಅಂತಿದ್ಲು. ಹಾಗಾಗಿ ಹೋಗೋಣ ನಡಿ ಅಂಥೇಳಿ ಬಂದೀನಿ. ಈಗ ಒಂದೆರಡು ರೌಂಡ್ ಹಾಕೋಣ ಅಂಥೇಳಿ ಹಿಂಗೆ ವಾಕ್ ಮಾಡ್ತಾಯಿದ್ದೀನಿ. ತನ್ವಿ ಆ್ಯಕ್ಚುಲಿ ಅದಕ್ಕೆ ಹೆಂಗಂದ್ರೆ ನಾನು ಎಲ್ಲಿರ್ತೀನಿ ಅಲ್ಲೇ ಇರ್ತಾಳೆ ಆಕಿ. ನೋಡಿರಿ ಆಟ ಆಡತ್ತಿದ್ಲಲ್ಲೇ, ನನಗೆ ವಾಕ್ ಮಾಡತ್ತೀನಿ ಅಂದ್ಕೂಡ್ಲೆ ನನ್ನ ಜೊತೆ ಬಂದಾಳೀಗ. ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಕಸ ಎಲ್ಲ ಗುಡಿಸಿ ಕಿಚನ್ ಸ್ವಲ್ಪ ರಾತ್ರಿ ಕರೆಂಟ್ ಹೋಗಿತ್ತು, ಕ್ಲೀನ್ ಮಾಡಿರಲಿಲ್ಲ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಟೀ ಕುಡಿದು ಬಂದೀವಿ. ನೋಡಿರಿ ಇಲ್ಲಿ ಎಕ್ಸಸೈಸ್ ಮಾಡೋಕೆ ಭಾಳ ಮಸ್ತ್ ಐತಿ ಇಲ್ಲಿ. ಸಂಜೆ ಮುಂದೆ ಎಲ್ಲ ಲೇಡೀಸು ಇಲ್ಲೇ ವಾಕಿಂಗ್ ಅಂತ ಬರ್ತಾರೆ. ಆಮೇಲೆ ಇನ್ನು ಏಜ್ಡ್ ಆಗಿರ್ತಾರಲ್ಲ, ಸ್ವಲ್ಪ ಹಿಂಗೆ ಆಂಟಿಯವರು, ಆಮೇಲೆ ಹಿಂಗೆ ಅಜ್ಜಿ ಇರ್ತಾರಲ್ಲ, ಸೊ ಅವರು ಇಲ್ಲಿ ಬರ್ತಾರೆ, ಬಂದು ವಾಕಿಂಗ್ ಎಲ್ಲ ಮಾಡ್ತಾರೆ. ಆಮೇಲೆ ಎಕ್ಸಸೈಸ್ ಮಾಡೋದಿಲ್ಲ. ಅಲ್ಲಿ ಒಂದು ಪಾರ್ಕ್ ಬೆಂಚ್ ಇದಾವೆ, ಅಲ್ಲಿ ಕುತ್ಕೊಂಡು ಅವರು ಮಸ್ತ್ ಅವ್ರದ್ದೆಲ್ಲ ಟಾಕಿಂಗು ಗೊತ್ತಲ್ಲ ನಿಮ್ಗೆ, ಎಲ್ಲ ನಡೆದಿರ್ತಾವೆ ಅವ್ರದ್ದು. ಆಮೇಲೆ ಏನು ಲೇಡೀಸ್ ಇರ್ತಾರಲ್ಲ, ಬಂದು ಸಂಜೆ ಅವ್ರ ಮಕ್ಳಿಗೆ ಕರ್ಕೊಂಡು ಬಂದಿರ್ತಾರೆ ಇಲ್ಲೇ. ಹುಡುಗರೆಲ್ಲ ಸ್ವಲ್ಪ ಆಟ ಆಡ್ತಾರೆ, ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಇಲ್ಲೇ ಆಟ ಆಡ್ತಿರ್ತಾರೆ. ಅಲ್ಲಿವರೆಗೂ ಏನು ಮಾಡ್ತಾರೆ ಲೇಡೀಸ್ ಎಲ್ಲ ಇಲ್ಲಿ ಬಂದು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿಕೊಂಡು ಮತ್ತು ವಾಪಸ್ ಹೋಗ್ತಾರೆ. ನೋಡಿರಿ, ನಾವು ಇಲ್ಲಿ ಬಂದಾಗ 7:30 ಇಲ್ಲ 8 ಗಂಟೆ ಆಗಿತ್ತು. ಆಗಲೇ ಎಷ್ಟು ಬಿಸಿಲೈತಿ, ನಿಲ್ಲಕ್ಕಾಗವಲ್ದಾಗಿತ್ತು, ಅಷ್ಟು ಬಿಸಿಲೈತಿ. ಆಮೇಲೆ ನೀರಿಂದು ಇನ್ನೊಂದು ಒಂದೊಂದು 4-5 ದಿನ ನೀರು ಬರಲ್ಲ ಅಂತ ಅಂತಿದ್ದಾರೆ. ಯಾಕಂದರೆ ಇಲ್ಲಿ ನಾವು ಇರೋದು ರಾಣೆಬೆನ್ನೂರು ಒಳಗೈತಲ್ಲ, ಇಲ್ಲಿ ಹರಿಹರದು ಹೊಳಿ ಏನೈತಲ್ಲ ಅದು ಫುಲ್ ಒಣಗಿಬಿಟ್ಟೈತಿ, ನೀರೇ ಇಲ್ಲ ಅಲ್ಲಿ. ಹಾಗಾಗಿ ಅಲ್ಲಿ ಈಗ ನೀರು ಡ್ಯಾಮಿಂದ ನೀರು ಬಿಡ್ತಾರೆ. ನೀರು ಬಿಡೋವರೆಗೂ ಸ್ವಲ್ಪ ನೀರು ಬರಲ್ಲ ಒಂದು ವಾರ ಅಂತ ಹೇಳಿದರು. ಆಗಲೇ ಒಂದು 4-5 ಡೇಸ್ ಆಯ್ತು, ಈಗ ಇನ್ನೊಂದು 3-4 ಡೇಸ್ ಅಂತ ಹೇಳತ್ತಾರ. ನಾವು ಸದ್ಯಕ್ಕೀಗ ಆಜು ಬಾಜು ಮನೆ ಒಳಗೆ ಬೋರ್ವೆಲ್ಸ್ ಅದಾವು, ಸೊ ಅಲ್ಲೇ ನಾವು ಹೆಂಗೆ ಮ್ಯಾನೇಜ್ ಮಾಡತ್ತೀವಿ. ಸ್ವಲ್ಪ ಇಲ್ಲಿ ಸೈಕ್ಲಿಂಗ್ ಅದು ಮಾಡೋಣ ಅಂಥೇಳಿ ಬಂದಿದ್ದೆ. ಸ್ವಲ್ಪ ಸೈಕ್ಲಿಂಗು ಆಮೇಲೆ ಸ್ವಲ್ಪ ಎಕ್ಸಸೈಸ್ ಮಾಡಿ ನೆಕ್ಸ್ಟ್ ನೋಡಿರಿ ನಮ್ಮ ತನ್ವಿ ಆಟ ನೋಡ್ಬೇಕು ನೀವು, ಹೆಂಗೆ ಆಟ ಆಡ್ತಾಳೆ ಅಂಥೇಳಿ. ಆ್ಯಕ್ಚುಲಿ ಆಕೆಗೆ ಆಟ ಆಡೋಕೆ ಬರೋದಿಲ್ಲ, ಹಾಕಿದ್ರೆ ಹೇಳ್ಕೊಡಕ್ಕೆ ಕೂತ್ರ ಸರಿಯಾಗಿ ಆಟ ಕೇಳಿಸ್ಕೊಳಂಗಿಲ್ಲ, ನೋಡೋಂಗಿಲ್ಲ. ಆಕಿಗೆ ಹೆಂಗೆ ಬೇಕು ಹಂಗೆ ಆಟ ಆಡ್ತಾಳೆ ನೋಡ್ರಿ ಇಲ್ಲಿ ಆಕಿಂದ ಆಟ. ಬರೋದಿಲ್ಲ ಬೇಡ ಅಂತಲೂ ಕೇಳೋಂಗಿಲ್ಲ, ನಾನು ಆಟ ಆಡ್ತೀನಿ, ನಂಗೆ ಆಟ ಆಡ್ತೀನಿ ಅಂತ ಹಠ ಮಾಡ್ತಾಳೆ ನೋಡ್ರಿ ಇಲ್ಲಿ. ನಾವೊಂದು 20 ಆಟ ಆಡ್ತೀನಿ ಈಗ, 20 ಸಲ ನಂಗೆ ಹಾಕ್ರಿ, ಆಮೇಲೆ ನೀವು ಆಡ್ರಿ ಅಂತ ಅಂದ್ಲು. ನೋಡ್ರಿ ಇಲ್ಲ ಕೌಂಟ್ ಮಾಡ್ಕೊಂತ ಆಟ ಆಡತ್ತಾಳ. ಮುಂದೆ ಹೋಗ್ವಲ್ತು ಮ್ಯಾಲೆ ಹೋಗ್ವಲ್ತದು, ಆಟ ಆಡಕ್ಕೆ ಕುಂತಾಳ. ಆಕಿಗೆ ಸ್ವಲ್ಪ ಆಟ ಆಟಾಡಿಸಿ ನೆಕ್ಸ್ಟ್ ಈಗ ನೋಡೋಣ ಏನಾಗ್ತೈತಿ. ಮನೆಗೆ ಹೋದ್ಮೇಲೆ ಬ್ರೇಕ್ಫಾಸ್ಟ್ ಅದು ಏನು ಪ್ಲ್ಯಾನ್ ಮಾಡಿಲ್ಲ. ಆ್ಯಕ್ಚುಲಿ ಏನು ಮಾಡ್ಬೇಕಂತೇಳಿ ನಂಗೆ ಐಡಿಯಾನೇ ಬರವಲ್ದಾಗೈತಿ. ಯಾಕಂದರೆ ಎರಡು ಸಂಡೇ ದೋಸೆ ಪಡ್ಡು ಇಡ್ಲಿ ಮಾಡಿರ್ತೀವಿ, ಟೆನ್ಷನ್ ಇರೋಂಗಿಲ್ಲ. ಹಾಗಾಗಿ ಈಗ ಹೋದ್ಮೇಲೆ ಬ್ರೇಕ್ಫಾಸ್ಟ್ ಏನು ಮಾಡಬೇಕು ಅಂತೇಳಿ ನಂಗೆ ಟೆನ್ಷನ್ ಆಗಿತ್ತು. ನೋಡೋಣ ಹೋದ್ಮೇಲೆ ಕೇಳ್ತೀನಿ ಹುಡುಗರಿಗೆ, ಆಮೇಲೆ ನಮ್ಮ ಮನೆಯವ್ರಿಗೆ ಏನು ಅಂತಾರೆ ಕೇಳ್ಕೊಂಡು ಆಮೇಲೆ ಏನಾರ ಮಾಡ್ಬೇಕಂತದೀನಿ. ನೋಡ್ರಿ ಇಲ್ಲಿ ಆಟ ಆಡಿ ಸುಸ್ತಾಗ್ಬಿಟ್ಟಾಳಿಕ್ಕಿ. ಸ್ವಲ್ಪ ಬ್ಯಾಡ್ಮಿಂಟನ್ ಆಡಿದ್ಲು, ಈಗ ತನ್ವಿದ ಟರ್ನ್ ಇತ್ತು, ಹಂಗೆ ಸ್ವಲ್ಪ ಇಲ್ಲಿ ಮಲ್ಕೊಂಡಾಳ.
ಬಿಡು ಸರಕ್ ಬೇ.
ನೆಕ್ಸ್ಟ್ ಸ್ವಲ್ಪ ನಾನು ಮತ್ತು ನಮ್ಮ ಮನೆಯವ್ರು ಕೂಡಿ ಸ್ವಲ್ಪ ಬ್ಯಾಡ್ಮಿಂಟನ್ ಆಡಿದ್ವಿ.
ಏ ಸರಕ ಬಾಬಾ ಏನ.
ಆ್ಯಕ್ಚುಲಿ ಅವ್ರು ಬ್ಯಾಡ್ಮಿಂಟನ್ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ, ಅವ್ರು ಆಟ ಆಡಬೇಕು ಅಂತಾರೆ, ಬಟ್ ಅವ್ರಿಗೆ ಬೆಸ್ಟ್ ಪ್ಲೇಯರ್ ಪಾರ್ಟ್ನರ್ ಸಿಗೋಲ್ದಾಗ್ಯಾರ.
ಔಟ್ ಔಟ್.
ಈಗೀಗ ಸ್ವಲ್ಪ ಮಾನ್ವಿ ಆಕೀಗ ಪ್ರಾಕ್ಟೀಸ್ ಆಗೈತಿ. ಅಂದ್ರೆ ಮೇಲಿನ ಮೇಲೆ ಪಾರ್ಕಿಗೆಲ್ಲ ಹೋಗ್ತಿರ್ತಾರೆ ಕರ್ಕೊಂಡು ಆಕಿಗೆ ಮಾನ್ವಿಗೆ. ಆಕೆ ಸ್ವಲ್ಪ ಪ್ರಾಕ್ಟೀಸ್ ಆಗೈತಿ, ಆಕಿ ಚಲೋ ಆಡ್ತಾಳೆ. ಅಂದ್ರೆ ಮೇಲಿನ ಮೇಲೆ ಆಡ್ಕೊತ ಇದ್ರೆ ಪ್ರಾಕ್ಟೀಸ್ ಇದ್ರೆ ಅದು ಆಟ ಆಡ್ಬೋದು. ಹಾಗಾಗಿ ಆಕಿಗೂ ಇಷ್ಟ ಬ್ಯಾಡ್ಮಿಂಟನ್, ಹಂಗಾಗಿ ಕರ್ಕೊಂಡು ಹೋಗಿರ್ತಾರೆ ಮಾನ್ವಿಗೆ. ನೆಕ್ಸ್ಟ್ ನೋಡ್ರಿಲೆ ನಮ್ಮ ತನ್ವಿ ಏನು ಮಾಡತ್ತಾಳ ಅಂಥೇಳಿ. ಆ್ಯಕ್ಚುಲಿ ಇದು ಸೈಕ್ಲಿಂಗ್ ಮಾಡ್ಬೇಕಂತ ಆಕಿಗೆ ಭಾಳ ಒಂದು ಸ್ವಲ್ಪ ಇತ್ತು, ಬೆಳಗ್ಗಿಂದ ಮಾಡ್ಬೇಕು ಮಾಡ್ಬೇಕು ಅನ್ನತ್ತಿದ್ಲು. ಆಕಿಗೆ ಕಾಲು ನಿಲುಕೊಲ್ದಾಗಿತ್ಲು. ಹಾಗಾಗಿ ನಾನು ಇಲ್ಲ ಹಿಂಗೆ ನಿಂತ್ಕೊಂಡು ಕುತ್ಕೊಂಡು ಮಾಡಿದರೆ ಕಾಲಿಗೆ ಸಿಗೋದಿಲ್ಲ, ನಿಂತ್ಕೊಂಡು ಮಾಡು ಅಂತ ಹೇಳಿ ನಾನು ಆಕಿಗೆ ಹೇಳಿದ್ದೆ. ನೋಡಿ ಅಟ್ಲೀಸ್ಟ್ ಟ್ರೈ ಮಾಡತ್ತಾಳ ಆಕಿ ನಿಂತ್ಕೊಂಡು. ಆಮೇಲೆ ನೆಕ್ಸ್ಟ್ ಇವಾಗ ನಾವು ಮನೆಗೆ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡತ್ತೀವಿ. ಯಾಕಂದ್ರೆ ನೋಡಿರಿ ಬಿಸಿಲು ಭಾಳ ಏರ್ಬಿಟ್ಟಿತ್ತು. 10 ಗಂಟೆ 10:30 ಆಗಾಗ ಬಂದಿತ್ತು. ಇನ್ನೂ ಬ್ರೇಕ್ಫಾಸ್ಟ್ ಆಗಿರಲಿಲ್ಲ ಆ್ಯಕ್ಚುಲಿ. ಮತ್ತು ಹೋಗಿ ಮನೆಗೀಗ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಮತ್ತು ಟೈಮ್ ಆಗ್ತೈತಿ, ಹುಡುಗರು ಹೊಟ್ಟೆಸ್ಕೊಂಡಿರ್ತಾರ ಅಂಥೇಳಿ ಹೋಗೋ ನಡಿ ಅಂತ ಹೇಳ್ತಾಯಿದ್ದೆ. ಅವರು ನೋಡ್ರಿ ಮನೆಗೆ ಬರೋಕೆ ರೆಡಿನೇ ಇಲ್ಲ. ಎಷ್ಟು ಬಿಸಿಲಿದ್ರೂ ಅವರು ಇಲ್ಲೇ ಮತ್ತೆ ಆಟ ಆಡೋ ಮೂಡೊಳಗೆ ಅದಾರ. ಹಾಗಾಗಿ ನಾವು ಇನ್ನೊಂದು ಸ್ವಲ್ಪ ಬ್ಯಾಡ್ಮಿಂಟನ್ನ ಆಟಾಡಿದ್ವಿ.
Our hearts beat to the city streets. We began to feel the fire. We rise like tall buildings as the chemicals, they take us higher.
ನೋಡ್ರಿ ಫೈನಲಿ ಹೆಂಗಾರ ಅವ್ರಿಗೆ ಕನ್ವಿನ್ಸ್ ಮಾಡಿ ಟೈಮ್ ಆಯಿತು, ಮತ್ತು ಮನೆಗೆ ಹೋಗಕ್ಕೆ ಟೈಮ್ ಆಗ್ತೈತಿ, ಬ್ರೇಕ್ಫಾಸ್ಟ್ ಎಲ್ಲ ಮಾಡಬೇಕು, ಹೊಟ್ಟೆ ಹಸಿವಾಗೈತಿ ಅಂಥೇಳಿ ಹೆಂಗೆ ಕನ್ವಿನ್ಸ್ ಮಾಡಿ ಮನೆಗೆ ಕರ್ಕೊಂಡು ಹೊಂಟೀವಿ. ಈಗ ಹೋಗಿ ಏನಾರ ನಾಷ್ಟಕ್ಕೆ ರೆಡಿ ಮಾಡಬೇಕು. ನೋಡೋಣ ಏನು ಮಾಡ್ತೀನಿ ಗೊತ್ತಿಲ್ಲ ಇನ್ನು. ಮನೆಗೆ ಹೋದ್ಮೇಲೆ ಕೇಳ್ತೀನಿ, ಕೇಳಿ ಏನಾರ ಮಾಡಿಕೊಡ್ತೀನಿ. ನೋಡ್ರಿ ಇಲ್ಲಿ ಬೇಡ ಬೇಡ ಅಂತ ಹೇಳಿದ್ರು. ಬೆಳಗ್ಗೆ ಪಾರ್ಕಿಗೆ ಹೋಗಿ ಬಂದೀವಿ, ಟೆಸ್ಟ್ ಇದ್ದು, ನಾಳೆ ಎಕ್ಸಾಮ್ಸ್ ಅದಾವ ಓದ್ಕೊಳ್ರಿ ಅಂದರು ಕೇಳಲಿಲ್ಲ, ಹಠ ಮಾಡಿ. ಬೆಳಗಿಂದ ಅವ್ರು ಪ್ಲ್ಯಾನ್ ಮಾಡ್ಕೊಂಡಿದ್ರು ಸ್ವಿಮ್ಮಿಂಗ್ ಪೂಲಿಗೆ ಹೋಗ್ಬೇಕಂತ ಹೇಳಿ. ನಾನು ನಾಷ್ಟಕ್ಕೆ ಇವತ್ತು ಆಮ್ಲೆಟ್ ಚಪಾತಿ ಹಾಗೆ ಮಾಡಿದೆ.
ಕುಡಿಯ ಕುಡಿಯ.
ಎಲ್ಲರೂ ಆಮ್ಲೆಟ್ ಚಪಾತಿ ತಿಂದರು. ತಿಂದು ಮತ್ತು ನೋಡಿ ಸ್ವಿಮ್ಮಿಂಗ್ ಪೂಲಿಗೆ ಹೋಗಿದ್ದಾರೆ. ಈಗ ನಾನು ಹೋಗಲಿಲ್ಲ, ಸ್ವಲ್ಪ ಮನೆಯೊಳಗೆ ಕೆಲಸ ಇತ್ತು ನನಗೆ. ಆಮೇಲೆ ಸ್ವಲ್ಪ ಎಲ್ಲ ವೀಡಿಯೋಸ್ ಎಲ್ಲ ಎಡಿಟ್ ಮಾಡೋದು ಭಾಳ ಇತ್ತು ನನಗೆ. ಆಮೇಲೆ ನೀರೊಂದಿರಲಿಲ್ಲ, ನೀರಿನ ಸ್ವಲ್ಪ ಏನಾರು ವ್ಯವಸ್ಥೆ ಮಾಡಬೇಕು ಅಂಥೇಳಿ ಇತ್ತು, ಹಾಗಾಗಿ ನಾನು ಹೋಗಲಿಲ್ಲ. ಇವರೆಲ್ಲ ಹೋಗಿದ್ದಾರೆ ನೋಡ್ರಿ, ಹೆಂಗೆಲ್ಲ ಮಜಾ ಮಾಡತ್ತಾರ. ಆ್ಯಕ್ಚುಲಿ ಏನಪ್ಪ ಅಂದ್ರೆ ಈಗ ಬೇಸಿಗೆ ಒಳಗೆ ನೀರೊಳಗೆ ಆಟ ಆಡ್ಬೇಕು ಅನ್ನಿಸ್ತೈತಿ.
ತಮ್ಮ ಜಾನ್.
ಬಟ್ ಏನೋ ಎಕ್ಸಾಮ್ಸ್ ಆಗಿರಲಿಲ್ಲ, ಅದಕ್ಕೆ ನಾನು ಬೇಡ ಅನ್ನತ್ತಿದ್ದೆ.
1 2 3.
ಮತ್ತೇನಾರ ಜ್ವರ ಬಂತು ಅಥವಾ ಏನಾರ ಶೀತ ಕೆಮ್ಮು ಆಯಿತು ಅಂಥೇಳಿ. ಇಲ್ಲಿ ನೋಡಿ ಈಕಿ ನಮ್ಮ ರೀಲ್ಸ್ ರಾಣಿ, ನಾನು ರೀಲ್ಸ್ ಮಾಡ್ತೀನಿ, ನನಗೆ ವಿಡಿಯೋ ಶೂಟ್ ಮಾಡಿರಿ ಅಂಥೇಳಿ ಅವಾಗಿಂದ ಕಾಡಿಸ್ತಿದ್ಲಂತ. ಹಂಗಾಗಿ ನೋಡ್ರಿ ಇಲ್ಲಿ ರೀಲ್ಸ್ ಅದು ಸ್ಟಾರ್ಟ್ ಮಾಡ್ಯಾಳ ಆಗಲೇ ಇಲ್ಲೇ.
Sunday ನನಗೆ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹುಣ್ಣಿಮೆ ಇದ್ದಿದ್ದರಿಂದ ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಫಸ್ಟಿಗೆ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಇವತ್ತು ಪೂಜೆನ ಎಲ್ಲ ಮುಗಿಸಿದ್ದೀನಿ. ನಮ್ಮ ಮನೆಯವರು ನಿನ್ನೆ ಸಂಜೆ ಮೋರಿಗೆ ಹೋದಾಗ ಅಲ್ಲಿ ಮಾವಿನ ಹಣ್ಣು ಅವ್ರಿಗೆ ಕಾಣಿಸ್ತು, ಮಾವಿನ ಹಣ್ಣು ತೊಗೊಂಬಂದಿದ್ರು. ಸೊ ಅದಕ್ಕೆ ನೈವೇದ್ಯಕ್ಕೆ ಅಂದರೆ ಫಸ್ಟ್ ಟೈಮ್ ತೊಗೊಂಬಂದೀವಲ್ಲ ಮಾವಿನ ಹಣ್ಣು, ಹಾಗಾಗಿ ದೇವ್ರಿಗೆ ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿ ಮಾವಿನ ಹಣ್ಣು ಇಟ್ಟಿದ್ದೀನಿ. ಆ್ಯಕ್ಚುಲಿ ಏನಪ್ಪ ಅಂದರೆ ನಾವು ಇದು ಬಸವ ಜಯಂತಿ ಆಗೋ ತನಕ ನಾವು ಮಾವಿನ ಹಣ್ಣು ತಿನ್ನೋಂಗಿಲ್ಲ. ಅಕ್ಷಯ ತದಿಗೆ ಅಮಾವಾಸ್ಯೆ ಅಂತ ಬರ್ತದಲ್ಲ, ಅದಾದಮೇಲೆ ಬಸವ ಜಯಂತಿ ಆದಮೇಲೆ ನಾವು ಫಸ್ಟಿಗೆ ಮಾವಿನ ಹಣ್ಣು ತಂದು ನಾವು ಹಿರಿಯರಿಗೆ ಪೂಜೆ ಆದಮೇಲೆ ಆಮೇಲೆ ತಿನ್ನೋದು. ನಮ್ಮ ಮನೆಯವ್ರಿಗೆ ಗೊತ್ತಾಗಿಲ್ಲ, ಅವರು ಕಾಣಿಸ್ತು. ನಮ್ಮ ತನ್ವಿಗೆ ಭಾಳ ಇಷ್ಟ ಮ್ಯಾಂಗೋ, ಹಾಗಾಗಿ ತೊಗೊಂಡು ಬಂದಾರ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ತಂದಾರ ಅಂಥೇಳಿ ನಾನು ಫಸ್ಟ್ ಟೈಮ್ ತೊಗೊಂಬಂದೀವಲ್ಲ ಈ ವರ್ಷದ್ದು, ಸೊ ಹಾಗಾಗಿ ಪೂಜೆ ಮಾಡಿನ ತಿನ್ನೋಣ ಅಂಥೇಳಿ ನಾನು ನೈವೇದ್ಯಕ್ಕೆ ಇಟ್ಟೀನಿ. ನೆಕ್ಸ್ಟ್ ನೋಡಿರಿ, ಇದು ಏನಪ್ಪ ಅಂದ್ರೆ ಈಗ ನಮ್ಮ ಮನೆಯವರು ಏನು ಪ್ರೆಸೆಂಟ್ ವರ್ಕ್ ಮಾಡ್ತಿದ್ರಲ್ಲ, ಅದು ಆರ್ಗನೈಸೇಷನಿಂದ ಅವ್ರಿಗೆ ಒಂದು ಸೆಂಡಪ್ ಪಾರ್ಟಿಯನ್ನು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಮತ್ತೆ ಇವಾಗ ಒಂದು ಹೊಸ ಒಂದು ಆರ್ಗನೈಸೇಷನ್ಗೆ ಜಾಯಿನ್ ಆಗ್ತಾ ಇದ್ದಾರೆ. ಹಾಗಾಗಿ ಒಂದು ಸೆಂಡಪ್ ಪಾರ್ಟಿ ಇತ್ತು ಇವತ್ತು ಅವ್ರದ್ದು. ಅಂದರೆ ಲಾಸ್ಟ್ ಫ್ರೈಡೇ ಅವ್ರದ್ದು last day ಇತ್ತು. ಆವಾಗ ತೆಗ್ದಿರೋವಂಥ ಕೆಲವೊಂದು ಕ್ಲಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಒಂದು ಸಣ್ಣ ಗಿಫ್ಟ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಕೇಕ್ ಕಟ್ಟಿಂಗ್ ಆಯಿತು. ನೋಡಿರಿ, ಮನೆಗೆ ಬಂದಮೇಲೆ ಮಾನ್ವಿ ಓಪನ್ ಮಾಡಿ ತೋರ್ಸತ್ತಾಳ. ಒಂದು ಶಾಲು, ಆಮೇಲೆ ಟೋಪಿ ಮತ್ತು ಒಂದು ಹಾರ ಹಾಕಿದ್ರು. ಮತ್ತು ಆಮೇಲೆ ಒಂದು ಶರ್ಟ್ ಗಿಫ್ಟ್ ಬಂದಿತ್ತು. ಅದು ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇರ್ತಾವ. ಒಂದು ಡಿಪಾರ್ಟ್ಮೆಂಟ್ ಅವರು ಏನಂದ್ರೆ ಒಂದು ಶರ್ಟನ್ನು ಪ್ರೆಸೆಂಟ್ ಮಾಡಿದ್ದಾರೆ. ಮತ್ತು ಇನ್ನೊಂದು ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಸೇರಿ ಒಂದು ಸಿಲ್ವರ್ದು ಒಂದು ಗಣೇಶನ ವಿಗ್ರಹ ಕೊಟ್ಟಿದ್ದರು. ಭಾಳ ಮಸ್ತಿತ್ತು. ಆ್ಯಕ್ಚುಲಿ ಭಾಳ ಖುಷಿ ಆಯ್ತು ನಮ್ಗೆ. ಯಾಕಂದ್ರೆ ಇದು ಸೆಕೆಂಡ್ ಗಣೇಶ ನಮ್ಮ ಮನೆಗೆ ಬಂದಿದ್ದು. ಬೆಳಗಾಮಿಂದನೂ ಅಲ್ಲಿ ಸೆಂಡಪ್ ಆದಾಗ ಬೆಳಗಾವಲ್ಲಿ ವರ್ಕ್ ಮಾಡ್ತಿದ್ರಲ್ಲ, ಅಲ್ಲಿಂದ ಸೆಂಡಪ್ ಕೊಟ್ಟಾಗೂ ನಮ್ಗೆ ಗಣೇಶನ ಬಂದಿತ್ತು. ಅದು ಪ್ರೆಸೆಂಟ್ ನಾನೀಗ ಅದನ್ನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಆದರೆ ಏನಪ್ಪ ಅಂದ್ರೆ ಸಣ್ಣ ಗಣೇಶ ಇತ್ತದು ಬೆಳಗಾಮಲ್ಲಿ ಕೊಟ್ಟಿದ್ದು. ಬಟ್ ಇದು ಸ್ವಲ್ಪ ದೊಡ್ಡ ಗಣೇಶ ಇದೆ, ಸಿಲ್ವರ್ದಿದೆ. ತುಂಬ ಖುಷಿ ಆಯಿತು. ನಮ್ಮ ಮನೆಗೆ ಸೆಕೆಂಡ್ ಟೈಮ್ ಗಣೇಶ ಮತ್ತೆ ಬಂದಿದ್ದಾರೆ ಎರಡನೇ ಸಲ. ನಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ವಿಘ್ನಗಳನ್ನು ದೂರ ಮಾಡೋಕ್ಕೆ ಅಂತಲೇ ಬಂದಿದ್ದಾನೆ ಅಂತ ನಮಗೆ ಒಂದು ಅನ್ನಿಸ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇದು ಟೋಪಿ ನಮ್ಮ ಮಾನ್ವಿ ಎಲ್ಲ ಒಂದೊಂದು ಓಪನ್ ಮಾಡಿ ನೋಡ್ತಾ ಇದ್ದಾಳೀಗ. ನೋಡ್ರಿ, ಇಲ್ಲಿ ಹಾಕ್ಕೊಂಡು ಕುಂತಾಳೆ. ಆ್ಯಕ್ಚುಲಿ ಅದು ಉಲ್ಟಾ ಹಾಕ್ಕೊಂಡಾಳಕ್ಕಿ. ಆಮೇಲೆ ಇದು ಹಾರ ಎಲ್ಲ ಹಾಕ್ಕೊಂಡು <laughs> ತೋರಿಸ್ತಾ ಇದ್ಲಕ್ಕಿ.
ಹಾಕ್ಕೊಂಡು ತೋರಿಸ್ತಾ ಇದ್ದಾಳೆ. ನಮ್ಮ ಮನೆಯವ್ರಿಗೆ ತೋರ್ಸಕ್ಕೆ ಹೋಗಿದ್ದಾಳೆ ನೋಡ್ರಿ, ಇಲ್ಲಿ ಎಲ್ಲ ಹಾಕ್ಕೊಂಡಿದ್ದೀನಿ ಅಂತ ಹೇಳಿ. ನೋಡಿರಿ, ಇವೆಲ್ಲ ನಮ್ಮ ಮನೆಯವ್ರಿಗೆ ಸೆಂಟಪ್ ಪಾರ್ಟಿಗೆ ಬಂದಂಥ ಗಿಫ್ಟ್ಗಳು. ಒಂದು ಶರ್ಟು, ಆಮೇಲೆ ಗಣೇಶನ ಸ್ಟ್ಯಾಚು, ಮತ್ತು ಅವ್ರಿಗೆ ಸನ್ಮಾನ ಮಾಡೋಕ್ಕಾಗಂತ ಟೋಪಿ, ಆಮೇಲೆ ಶಾಲ್ ಮತ್ತು ಒಂದು ಹಾರನ. ಅಲ್ಲಿ ಅವರು ತೆಗೆದಂತಹ ಕೆಲವೊಂದು ಕ್ಲಿಪ್ಸ್ಗಳನ್ನ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಿಮ್ಮಿಂಗ್ ಪೂಲಿಂದ ಬಂದಮೇಲೆ ಮಕ್ಕಳಿಗೆ ಇಬ್ರಿಗೂ ಸ್ನಾನ ಮಾಡಿಸಿ ಊಟ ಎಲ್ಲ ಮಾಡಿದ್ವಿ. ಎಲ್ಲರೂ ಊಟ ಮಾಡಿ ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಯಾಕಂದರೆ ಬೆಳಗ್ಗಿಂದ ಅವರು ಸ್ವಿಮ್ಮಿಂಗ್ ಪೂಲು, ಪಾರ್ಕ್ ಅದೆಲ್ಲ ಹೋಗಿ ಬಂದಿದ್ರಲ್ಲ, ಬಿಸಿಲಿಗೆ ಸ್ವಲ್ಪ ಟಯರ್ಡ್ ಆಗಿದ್ದರು, ಸ್ವಲ್ಪ ಮಲ್ಕೊಂಡಿದ್ರು. ಆಮೇಲೆ ಸಂಜೆ ಮಕ್ಕಳಿಗೆ ಏನಾರು ಸ್ವಲ್ಪ ಸ್ನ್ಯಾಕ್ಸ್ ಮಾಡೋಣ, ಎಲ್ಲರೂ ಮನೇಲಿ ಇರ್ತಾರಲ್ಲ, ಏನಾರು ಮಾಡೋಣ ಅಂತ ಹೇಳಿ ಮಸಾಲ ಪೂರಿ ಮಾಡಿದ್ದೆ. ಅಂದರೆ ಮನೆಯಲ್ಲಿ ಏನಿತ್ತು ಅವೈಲೇಬಲ್ ಇಂಗ್ರೀಡಿಯೆಂಟ್ಸ್ ಅದನ್ನೇ ಯೂಸ್ ಮಾಡಿ ಮಾಡಿದ್ದೀನಿ. ಯಾಕಂದರೆ ಹೊರಗಡೆ ಹೋಗಿ ಏನಾರು ಮತ್ತೆ ತೊಗೊಂಡು ಬರಬೇಕು ಅನ್ನೋ ಪೇಷನ್ಸ್ ಇರಲಿಲ್ಲ. ಯಾಕಂದರೆ ಅವರು ನಮ್ಮ ಮನೆಯವರು ಕೂಡ ಸ್ವಲ್ಪ ಟಯರ್ಡ್ ಆಗಿದ್ದರು. ಮಕ್ಕಳಿಗೆಲ್ಲ ಬೆಳಗ್ಗೆ ಪಾರ್ಕಿಗೆ ಮತ್ತೆಲ್ಲ ಅದು ಕರ್ಕೊಂಡು ಹೋಗಿದ್ರಲ್ಲ ಸ್ವಿಮ್ಮಿಂಗ್ ಪೂಲಿಗೆ, ಹಾಗೆ ಏನು ಮತ್ತೆ ತರ್ಸೋಕ್ಕೆ ಹೋಗಲಿಲ್ಲ. ಅಂದರೆ ಶೇವ್ ಇರಲಿಲ್ಲ ಮನೆಯಲ್ಲಿ, ಆಲೂ ಭುಜಿಯ ಇತ್ತು. ಮತ್ತು ಆಮೇಲೆ ಖಾರ ಬೂಂದಿ ಅಂತೀವಲ್ಲ, ಸೊ ಅದು ಇತ್ತು. ನಾವು ಬಿಸಿಬೇಳೆ ಬಾತಿಗೆ ಹಾಕ್ಕೊಂಡು ತಿಂತೀವಲ್ಲ, ಸೊ ಅದು ಇತ್ತು. ಹಾಗಾಗಿ ಅದನ್ನೇ ನಾನು ಏನಿತ್ತಲ್ಲ ಅದನ್ನೇ ಯೂಸ್ ಮಾಡ್ಕೊಂಡ್ಬಿಟ್ಟು ನೋಡಿರಿ, ಇದು ಆಲೂ ಭುಜಿಯ. ಇನ್ಸ್ಟೆಡ್ ಆಫ್ ಶೇವ್ ನಾನು ಆಲೂ ಭುಜಿಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಆಲೂ ಭುಜಿಯ ಏನಾಗುತ್ತೆ, ಸ್ವಲ್ಪ ಅದು ಖಾರ ಇರುತ್ತೆ, ಹಾಗಾಗಿ ತನ್ವಿಗೆ ಮಾನ್ವಿಗೆ ಸ್ವಲ್ಪನೇ ಹಾಕಿದ್ದೀನಿ. ಮತ್ತು ಸುಮ್ಮನೆ ಖಾರ ಆದರೆ ಅವ್ರು ತಿನ್ನೋದಿಲ್ಲ ಅಂತ ಹೇಳಿ ಸ್ವಲ್ಪನೇ ಹಾಕಿದ್ದೀನಿ. ನೋಡಿರಿ, ಇಲ್ಲಿ ಆ್ಯಕ್ಚುಲಿ ಇದು ಶೂಟ್ ಮಾಡ್ತಾ ಇರೋದು ನಮ್ಮ ತನ್ವಿ. ಇದಕ್ಕೆ ಬೇಕು ಅಂದರೆ ರೆಸಿಪಿ ನಾನು ಶೇರ್ ಮಾಡ್ತಾ ಇಲ್ಲ, ಯಾಕಂದರೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ, ನಮಗೂ ಸ್ವಲ್ಪ ಟಯರ್ಡ್ ಆಗಿತ್ತು. ಸೊ ಅವರೆಲ್ಲ ಸ್ವಿಮ್ಮಿಂಗ್ ಪೂಲಿಗೆ ಹೋದ್ಮೇಲೆ ನಾನು ವಿಡಿಯೋ ಎಡಿಟ್ ಮಾಡೋದು, ಆಮೇಲೆ ಅಪ್ಲೋಡಿಂಗ್ಸ್ ಎಲ್ಲ ಇತ್ತು. ಆಮೇಲೆ ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಎಲ್ಲ ಮೆಸ್ಸಪ್ ಆಗಿತ್ತು, ಸ್ವಲ್ಪ ಮನೆಯೆಲ್ಲ ನಾನು ಕ್ಲೀನ್ ಮಾಡಿಕೊಂಡೆ. ಹಂಗಾಗಿ ನೋಡಿರಿ, ಈಗ ನಮ್ಮ ತನ್ವಿ ಮತ್ತು ಮಾನ್ವಿ ಟೇಸ್ಟ್ ಮಾಡಿ ಹೇಳ್ತಾರ ಹೆಂಗಾಗೈತಿ ಮಸಾಲ ಪೂರಿ ಅಂತ ಹೇಳಿ. ಈಗ ಸ್ನ್ಯಾಕ್ಸ್ ಎಲ್ಲ ಆದಮೇಲೆ ತನ್ವಿಗೆ ಮಾನ್ವಿಗೆ ಸ್ವಲ್ಪ ಅಭ್ಯಾಸ ಮಾಡಿಸ್ಬೇಕು. ನಾಳೆ ಅವ್ರದ್ದು ಎಕ್ಸಾಮ್ಸ್ ಐತಿ. ಬೆಳಗ್ಗಿಂದ ಇವತ್ತು ಬರೀ ಸ್ವಿಮ್ಮಿಂಗ್ ಪೂಲು ಅದು ಇದು ಇದಾಯಿತು, ಹಾಗಾಗಿ ಸ್ವಲ್ಪ ಅವ್ರಿಗೆ ಓದಿಸ್ಬೇಕು. ನಾನು ಇವತ್ತಿನ ವ್ಲಾಗ್ನ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ. Take care.